ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ತೋಟಕ್ಕೆ ಬಂದಿದ್ದೆ. ನಿನ್ನೆ ನೈಟು ಫುಲ್ ಹಂದಿ ದಾಳಿ ಮಾಡಿದೆ ನಮ್ಮ ತೋಟಕ್ಕೆ. ನೋಡ್ಬೋದು ಇಲ್ಲಿ ಈ ಬಾಳೆ ಗಿಡನ ಹೇಗೆ ಇದು ಮಾಡಿದೆ ಅಂತ, ಗೆಡ್ಡೆ ತಿನ್ನೋಕ್ಕೆ ಅಂತ ಬಾಳೆ ಗಿಡನ ದುಡಾಕಿದೆ. ಇಲ್ಲಿ ನೋಡ್ಬೋದು, ಈ ಥರ ಕೆದರ್ಕೊಂಡು ಗೆಡ್ಡೆ ತಿಂದಿದೆ. ಈ ಥರ ಸುಮಾರು ಕಡೆ ಮಾಡಿದೆ. ಹಂದಿ ಕಾಮನ್ ಆಗಿ ಬಾಳೆಗೆಡ್ಡೆ ಮತ್ತು ಅಡಿಕೆ ಸಸಿದು, ಈ ಥರ ಅಡಿಕೆ ಸಸಿ ಇದ್ದರೆ ಅದನ್ನು ಸೀಳ್ಕೊಂಡು ತಿನ್ನುತ್ತೆ. ನೋಡ್ಬೋದು, ನೋಡಿ, ಚೆನ್ನಾಗಿರೋ ಬಾಳೆ ಗಿಡ ಆಗಿತ್ತು, ಹೋಯ್ತು. ಸೊ ಇದಕ್ಕೆ ಏನು ಪರಿಹಾರ ಅನ್ನೋದಿಲ್ಲ. ಒಂದು ಗೌರ್ಮೆಂಟ್ ಅವರು ಇಲ್ವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಲೋ ಮಾಡಬೇಕು ಕರೆಂಟ್ ಬೇಲಿ ಯೂಸ್ ಮಾಡೋಕ್ಕೆ. ಬಟ್ ನಮ್ಮ ಮಲೆನಾಡಾಗಿರೋದ್ರಿಂದ ಕರೆಂಟು ಪ್ರಾಪರಾಗಿರಲ್ಲ ಇಲ್ಲಿ. ಕರೆಂಟ್ ಬೇಲಿ ಇದ್ರೂ ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ಬಂದುಬಿಡ್ತಾರೆ ಒಳಗಡೆ. ಮತ್ತು ಬೇರೆ ಏನಕ್ಕೂ ಅಲೋ ಇಲ್ಲ. ಅವ್ರನ್ನ ಹೆದರ್ಸೋಕ್ಕೆ ಅಂತ ಗುಂಡಾರ್ಸೋದು ಅದೆಲ್ಲ ಅಲೋ ಇಲ್ಲ. ಇದ್ರೂ ಮಿಡ್ ನೈಟ್ ಬರೋದ್ರಿಂದ ಗುಂಡಾರ್ಸೋದು ಕೂಡ, ನಾವು ಆ ಟೈಮಲ್ಲಿ ಎದ್ದು ಬರೋದು ಕೂಡ ಕಷ್ಟ ಈ ಮಳೆಯಲ್ಲಿ. ಸೊ ಈ ಥರ ಆಗ್ತಾ ಇರುತ್ತೆ. ಈ ಥರ ಕೆದರ್ಕೊಂಡು ಕೆದರ್ಕೊಂಡು ತಿಂದ್ಕೊಂಡು ಎಲ್ಲ ಹಾಳು ಮಾಡ್ತವೆ.